ಅನುಭವ ಅಂತೀನಿ ನಾನು. ಯೋಗ ಅನ್ನೋದು ಅನುಭೂತಿ ಅಂತೀನಿ ನಾನು. ಯೋಗ ಅನ್ನೋದು ಒಂದು
ಸತ್ವಭರಿತ.
ಅದನ್ನು ನೀವು ಅನುಭವಿಸ್ಬೇಕು. ನಾನು ಉಂಡದ್ದನ್ನು ನೀವು ಉಂಡಿಸ್ಬೇಕು, ನಾನು ಅನುಭವಿಸಿದ್ದನ್ನು ನೀವು ಅನುಭವಿಸ್ಬೇಕು. ಅದಕ್ಕೆ ಯೋಗ ಅಂತಾರೆ. ನಾನು ಅನುಭವಿಸಿದೆ, ನೀವು ಹೇಳಕತ್ತೀನಿ, ನೋ, ಏನು ಉಪಯೋಗ ಇಲ್ಲ. ನಾನು ಏನು ಅನುಭವಿಸಿನೋ ಅದನ್ನು ನೀವು ಮಾಡಿ ಅನುಭವಿಸಿದ್ರೆ ನಿಜವಾದ ಗಮ್ಯತೆ ರಮ್ಯತೆ ಅದ್ರಾಗದ. ಅಮ್ಮ ಗೊತ್ತಾ? ಸೊ ಈಗ ಕ್ಲಾಸ್ ಮುಗಿಸೋ ಮುನ್ನ ಇವತ್ತು ಸ್ವಲ್ಪ ಮೆಡಿಟೇಷನ್ ಮಾಡಿಸ್ತೀನಿ. ಮೆಡಿಟೇಷನ್ ಮಾಡಿಸಿ ಸಾಯಂಕಾಲ 4ರಿಂದ 7 ಏನು ಕ್ಲಾಸ್ ಅದಲ್ಲ, ಫಸ್ಟ್ ನಿಮಗೆ ಧ್ಯಾನ ದೀಕ್ಷೆಯನ್ನು ಕೊಡ್ತೀವಿ ನಾವು. ಧ್ಯಾನ ದೀಕ್ಷೆ ಯಾಕಂದರೆ ಇಲ್ಲಿ ಹೆಚ್ಚು ಒತ್ತು ಕೊಡೋದು ಧ್ಯಾನಕ್ಕೆ. ಧ್ಯಾನದೊಳಗೆ ನೀವು ನಿಮ್ಮನ್ನು ಕಾಣ್ಕೊತೀರಿ. ಧ್ಯಾನದಲ್ಲಿ ಮುಳುಗೇಳಬೇಕು ನೀವು. ಧ್ಯಾನ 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 ಧ್ಯಾನ. ಅದಕ್ಕೆ ಪೂರಕವಾಗಿ ಆಸನ ಪ್ರಾಣಾಯಾಮ. ಯೋಗದ ಅಂತಿಮ ಗುರಿನೇ ಧ್ಯಾನ. ಧ್ಯಾನದ ಸಮಾಧಿ ಸ್ಥಿತಿಗೆ ಇರೋದು. ಅದಕ್ಕೆ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ ಬರುತ್ತಲ್ಲ, ಅಲ್ಲಿಗೆ ಅಂತಿಮ ಸ್ಥಿತಿ ಅದು. ಹೌದಾ? ಅದುವೇ ಅಂತಿಮ ಸ್ಥಿತಿ. ಅದಕ್ಕೆ ನಾವು ಹೆಚ್ಚು ಒತ್ತು ಕೊಡೋದು. ಅದಕ್ಕೆ ಆ ಸ್ಥಿತಿ ತಲುಪಬೇಕಾದಪ್ಪ ಅಂತಂದ್ರೆ ನಿಮ್ಮ ಮೆಂಟಲಿ ಮತ್ತು ಫಿಸಿಕಲಿ ಪ್ರಿಪ್ರೇಷನ್ ಮಾಡ್ಕೋಬೇಕು ನೀವು. ಓಕೆ, ಈಗ ಶುರು ಮಾಡೋಣಂತೆ. 2 ನಿಮಿಷ ಗ್ಯಾಪ್ ಕೊಡ್ತೀನಿ. ಪ್ರಾಕ್ಟಿಕಲ್ ಶುರು ಆಗುತ್ತೆ ಈಗ.